ಕಾಲೇಜಲ್ಲಿ ಸಬ್ಜೆಕ್ಟು ಪಾಸ್ ಮಾಡ್ತಿಲ್ಲ, ಬಸ್ಸಲ್ಲಿ ಲವ್ವೂ ಪಾಸ್ ಮಾಡ್ತಿಲ್ಲ, ನೀನ್ ಇನ್ನೇನ್ ಪಾಸ್ ಮಾಡಿಲ್ಲ?
ಬಸ್ ಪಾಸ್ ಒಂದ್ ಕರೆಕ್ಟಾ ಮಾಡಿಸ್ತಾನ್ಕಲ್ಲ.
ಲೋ ಅಂಟಮ್ಮ, ನನ್ ವಿಷಯನ ಅವಳ ಹತ್ರ ಹೋಗಿ ನೀನೇ ಹೇಳ್ಬಿಡು.
ಇವನ ಅವಳ್ತವು
ನಿನ್ ವಿಷಯ ನಾನ್ ಹೆಂಗ್ಲಾ ಹೋಗ್ ಕೇಳಲಿ?
ನಮ್ ಹುಡ್ಗ ನಿನ್ನ ಲವ್ ಮಾಡ್ತಾವ್ನೆ, ನಿನ್ಗೊಪ್ಕೆನಾ ಅಂತ ಕೇಳ್ಬಿಡು. ನನ್ ಫ್ರೆಂಡ್ ಆಗಿ ನಿನ್ಗೆ ಕೇಳ ರೈಟ್ ಸೈಟ್ ಮಗ.
ಅಷ್ಟೊಂದ್ ಕದರ್ ಇದ್ರ ನೀನೇ ಹೋಗಿ ಕೇಳಪ್ಪ.
ಏ ನಿನ್ ಕೈ ಮುಗಿತೀನಿ, ಸುಮ್ನೆ ಇರಪ್ಪ. ನಾನೇ ನಿನ್ ಕೇಳದ್ನಾ? ಲೋ ಅಂಟಮ್ಮ, ಇದೊಂದೇ ಒಂದ್ಸಲ ಹೆಲ್ಪ್ ಮಾಡ್ಬಿಡ್ಲಾ ಪ್ಲೀಸ್ ಕಲ.
ಅನ್ನ ಉಣ್ಣು ಅನ್ನ ಉಣ್ಣು ಅಂತೀವಿ. ಇವನ್ ಲವ್ ಸ್ಟೋರಿ ಹೇಳಕ್ ಹೋದಾಗ್ಲೇ ಒಂದ್ ಕಣ್ಕ ಹೋಗೋದ್ ಕಳ್ಸವಳೆ, ಈಗ ಬೇರೆಯವ್ರದ್ದು ಹೇಳಕ್ ಹೋಯ್ತಾವ್ನೆ. ಎಲ್ಲಾಡ್ಕೆ ಹಾಕೊಂಡ್ ಕಲ್ ಲೋ ಅಂತಮ್ಮ, ಕಾಲೇಜ್ಗೆ ಹೋಗ್ಬೇಕಾರೆ ಬರ್ಬೇಕಾರೆ ಮೂರೊತ್ತು ನಾನ್ ನಿನ್ ಜೊತೆಲೇ ಇರ್ತಿದ್ನಲ್ಲ, ಇದೆಲ್ಲ ಯಾವ ಗ್ಯಾಪಲ್ಲಿ ಆಯ್ತು ಅಂತ?
ಫೈನಲ್ ಇಯರ್ ಓದ್ಬೇಕಾದ್ರೆ ನೀನ್ ಚಿಕನ್ ಗುನ್ಯಾ ಬಂದು ಅಡ್ಮಿಟ್ ಆಗಿದ್ದಲ್ಲ ಚಿಕ್ಕ, ಆ ಗ್ಯಾಪಲ್ಲಿ.
ಆ ಚಿಕನ್ ಗುನಿಯಾ ಗ್ಯಾಪಲ್ಲೇ ಒಂದ್ ಗುಣ ಹಾಕಬಿಟ್ಟಿದ್ಯಲ್ಲ ಮಗ ನೀನು. ಇನ್ ನಮ್ಗೇನಾದ್ರೂ ಬರ್ಬಾರ್ದು ಬಂದು ಒಂದ್ ಆರ್ ತಿಂಗಳು ಮನಿ ಕಬಿಟ್ಟಿದ್ರೆ ಸೋಬ್ನೆ ಮಾಡ್ಕೊಂಡ್ ಕಂಕ್ಲಲ್ಲಿ ಒಂದ್ ಕೋಟ್ ಕರ್ಕೊಂಡ್ ಬಂದ್ಬಿಡ್ತಿದ್ದೇನು. ಅಲ್ಲ, ಸ್ಕೂಲ್ ಯೂನಿಫಾರ್ಮ್ ಟೈಮಲ್ಲೇ ಮಕ್ಕುಗುದ್ ಕಳ್ಸವಳೆ, ಇನ್ನೀಗ ಚೂಡಿದಾರು ಚಡಿ ಎಟೆ.
ಈಗ ನಾನೇನ್ ನನ್ಗೋಸ್ಕರ ಫಾಲೋ ಮಾಡ್ತಿದ್ದೀನಾ, ಮೋನಿಗೋಸ್ಕರ ತಾನೆ? ಅವನುಂಟು ಅವಳುಂಟು.
ಹ್ಮ್ ಅಂತಮ್ಮ, ರಾಜಾ ಹುಲಿ, ನಿನ್ ಕದರೇನು ನಿನ್ನ ಕಲರೇನು, ನಿನಗೆ ಇನ್ಕಮಿಂಗ್ ಕಾಲ್ ಬಾರ್ ಮಾಡವಳೆ ಅಂದ್ರೆ ಇನ್ನ ಮೋನಿ ಬಡತ್ತದ್ದು. ಈತ ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ, ಅವನಿಗೆ ಸಿಕ್ಕಳ, ಅವನಿಗ್ not reachable.
ಅವಳು ಮೊದ್ಲಿಂದನೂ ಹಂಗೆ ಕಲ, ಒಂಥರ ಜೇಮ್ಸ್ ಬಾಂಡ್ ಇದ್ದಂಗೆ. ಅವಳ ಬಗ್ಗೆ ಯಾರ್ ತಾವ್ ಕೇಳಿದ್ರು ಔಟ್ ಆಫ್ ಸರ್ವಿಸೇ.
ಆದ್ರೂ ಈ ವಿಷಯನ ಎಷ್ಟ್ ದಿನ ನಂತವೇ ಮುಚ್ಚಿಟ್ಟಿದ್ದಲ್ಲ.
ಓಕೆ ಆಗಿದ್ರೆಲ್ಲ ಬಿಚ್ಚಿಡ್ತಿದ್ನಪ್ಪ. ಹಂಗ್ ಸುಮ್ ಸುಮ್ನೆ ನಾವ್ ಫಾಲೋ ಮಾಡೋ ಹುಡುಗಿರ್ನೆಲ್ಲ ನಮ್ ಹುಡುಗಿ ನಮ್ ಹುಡುಗಿ ಅಂತ ಹೇಳ್ಕೊ ತಿರ್ಗೋ ಜಾಯಮಾನ ನಂದಲ್ಲ ಕಲ. ಹಂಗ್ ಮಾಡೋದ್ರಿಂದ ಒಂದ್ ಹುಡುಗಿ ಲೈಫ್ ಹಾಳಾಗೋಯ್ತದೆ, ಅದ್ ನಂಗೆ ಇಷ್ಟ ಇಲ್ಲ ಕಲ.
ಓಹೋ, ಯಾಕೋ ಅಣ್ಣವ್ರ ರೇಂಜಿಗೆ ಬಿಲ್ಡಪ್ ಕೊಡ್ತಿದ್ದೀರಾ? ತಾವು ಅಷ್ಟು ಒಳ್ಳೆಯವರಲ್ಲ ಅಂತ ನಮಗ್ ಗೊತ್ತು. ಅವೆಣ್ಣು ಮಾಕ್ ಹೋದ್ರು ಮಾರನೇ ದಿನ ಹೋಗಿ ಅಲ್ಕಿಸ್ಕೊಂಡ್ ನಿಂತಿರ್ತೀರಾ?
ಕೋಟಿ ಕೊಟ್ಟರು ಬ್ಯಾಡ ರೊಕ್ಕ ನನಗ, ನೀವೊಬ್ಬಾಕಿ ಸಾಕ. ಏಳೇಳು ಜನ್ಮಕ್ಕ ಈ ಹುಡುಗಿ ನನಗ ಬೇಕ.